Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಬೆಳಿಗ್ಗೆ ರುಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಎದ್ದು ಹಲ್ಲುಜ್ಜಿ ಮುಖ ತೊಳೆದು ತಲೆ ಎಲ್ಲ ಬಾಚ್ಕೊಂಡು ಬೆಡ್ಶೀಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಒದರ್ಬಿಟ್ಟು ಬೆಡ್ಶೀಟ್ ಎಲ್ಲ ಮಡಚಿ ಜೋಡಿಸಿಟ್ಬಿಡ್ತೀನಿ. ರೂಮಿಂದ ಹೊರಗೆ ಬರೋಕ್ಕೆ ಮುಂಚೆನೇ ಈ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ. ಈ ವ್ಲಾಗು ಸ್ಯಾಟರ್ಡೇ ವ್ಲಾಗ್ ಆಗಿದೆ, ಸೊ ಲೇಟಾಗೈತೆ. ಟೈಮ್ ಬಂದುಬಿಟ್ಟು ಇವಾಗ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗಿಬಿಟ್ಟಿದೆ. ಇವಾಗ ಎದ್ದಿದ್ದೆ ನಾನು ಮೊದಲನೇ ಮಾಡೋ ಕೆಲಸ ಏನಂದರೆ ರಂಗೋಲಿ ಹಾಕೋದು. ಸೊ ಮೊದಲಿಗೆ ಹೊರಗಡೆ ಸ್ಲಿಪ್ಪರ್ಸ್ ಎಲ್ಲ ಇಟ್ಟಿರ್ತಾರೆ, ಅದನ್ನೆಲ್ಲ ಎತ್ತಿ ಮತ್ತೆ ರ್ಯಾಕ್ ಒಳಗಡೆ ಇಡ್ತಾಯಿದ್ದೀನಿ. ಇದು ಒಂದು ಡೈಲಿ ರೊಟೀನ್ ನನಗೆ. ಅವರು ಹೊರಗಡೆ ಇಡೋದು, ನಾನು ತೆಗ್ದು ತೆಗ್ದು ಒಳಗಡೆ ಇಡೋದು. ಎಷ್ಟು ಸತಿ ಹೇಳ್ತೀನಿ ಬಿಟ್ಟಿದ್ದೇನೆ ಒಳಗಡೆ ಇಡಿ ಅಂತ ಕೇಳೋದಿಲ್ಲ. ಡೈಲಿ ನಾನು ಇದು ಒಂದು ಎಕ್ಸ್ಟ್ರಾ ಕೆಲಸ ಮಾಡಲೇಬೇಕು. ಸೊ ಅದಾದಮೇಲೆ ಹೊರಗಡೆ ರಂಗೋಲಿ ಎಲ್ಲ ಹಾಕಿದೆ ನೋಡಿ, ಅದನ್ನೆಲ್ಲ ಗುಡಿಸ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದಿದ್ದೆ ಈ ಕೆಲಸ ಮಾಡಿದರೆ ಒಂಥರ ಮನಸ್ಸಿಗೆ ಸಮಾಧಾನ ಮತ್ತು ಖುಷಿ ಕೂಡ. ಹಾಗೆ ಕಸ ಎಲ್ಲ ಹಾಕಿ ಬಂದಿದೆ. ಇವಾಗ ಡಸ್ಟ್ಬಿನ್ಗೆ ಗಾರ್ಬೇಜ್ ಕವರ್ನ ಹಾಕ್ತಾಯಿದ್ದೀನಿ. ಸೊ ನಾವು ಹೆಣ್ಮಕ್ಳು ಎಷ್ಟು ಕೆಲಸ ಮಾಡ್ತೀವಲ್ವ, ಸಣ್ಣ ಸಣ್ಣ ಕೆಲಸ ಎಲ್ಲ ಸೇರಿ ಸೇರಿ ಎಷ್ಟು ಕೆಲಸ ಆಗುತ್ತೆ. ತುಂಬ ಜನ ಗಂಡಸ್ರಿಗೆ ಇದು ಅರ್ಥನೇ ಆಗೋದಿಲ್ಲ, ಬಟ್ ಕೆಲವ್ರು ಅರ್ಥ ಮಾಡ್ಕೊಳ್ಳೋರು ಮಾಡ್ಕೋತಾರೆ. ಸೊ ಸಣ್ಣ ಸಣ್ಣ ಕೆಲಸನೇ ಇದೆಲ್ಲ ಆದರೂ ಕೂಡ ನಾವು ಡೈಲಿ ಮಾಡೋದ್ರಿಂದ ಅದು ನಮ್ಮ ಟೈಮು ಕನ್ಸ್ಯೂಮ್ ಮಾಡುತ್ತೆ, ನಮ್ಮ ಎನರ್ಜಿ ಕೂಡ ಕನ್ಸ್ಯೂಮ್ ಮಾಡುತ್ತೆ. ಎನಿವೇಸ್, ಇವಾಗ ಹೊಸ್ಲಿಗೆಲ್ಲ ನೀರು ಹಾಕಿದೆ. ಆ ವಾಟರ್ ಸ್ಪ್ರೇ ಇದೆ ನೋಡಿ, ಗಿಡಕ್ಕೆಲ್ಲ ನೀರು ಹಾಕೋದು ಅದರಲ್ಲೇ ಹಾಕಿದೆ. ಸೊ ಇಲ್ಲಿ ಪಕ್ಕದಲ್ಲೇ ಮೆಟ್ಲಿರೋದ್ರಿಂದ ಜಾಸ್ತಿ ನೀರು ಹಾಕ್ಬಿಟ್ಟು ನಾನು ಕ್ಲೀನ್ ಮಾಡೋಕ್ಕಾಗಲ್ಲ. ಹಂಗಾಗಿ ಹೇಗೂ ಗಿಡಕ್ಕೆ ನೀರು ಹಾಕಿದೆ ಅಲ್ವಾ, ಅದರಲ್ಲೇ ನೀರು ಹಾಕ್ಬಿಟ್ಟು ಒರೆಸ್ಕೊಂಡಿದ್ದಾದಮೇಲೆ ಹೊಸ್ಲಿಗೆ ಸ್ವಲ್ಪ ಅರಿಶಿನ ಹಚ್ಚಿದೆ. ಇದು ಹೊರಗಡೆ ನೋಡಿ ಕ್ಲೈಮೇಟ್ ಹೇಗಿದೆ ಅಂತ, ಮೋಡ ಎಲ್ಲ ಮುಚ್ಕೊಂಡಿದೆ. ಸೊ ಸಿಕ್ಸ್ ತರ್ಟಿಗೆ ಅಷ್ಟು ಬೆಳಕು ಬರುತ್ತೆ ನಮ್ಮನೆ ಒಳಗಡೆ. ನಮ್ಮ ಹಾಲಲ್ಲಿ ದೊಡ್ಡ ವಿಂಡೋ ಇರೋದ್ರಿಂದ ಬೆಳಕು ಜಾಸ್ತಿ ಬರುತ್ತೆ. ಸೊ ಇವಾಗೆಲ್ಲ ಒರೆಸಿದಾಗಿದೆ, ಸ್ವಲ್ಪ ಡ್ರೈ ಆಗಲಿ ಅಷ್ಟೋ ತನಕ ಮನೆ ಕಸ ಎಲ್ಲ ಗುಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈಗಲೇ ರಂಗೋಲಿ ಹಾಕಿದರೆ ಎಲ್ಲ ಕಂಪ್ಲೀಟ್ ಹೆಜ್ಜೆ ಹೆಜ್ಜೆ ಆಗಿಬಿಟ್ಟು ಮತ್ತು ರಂಗೋಲಿ ಹಾಕಿದ್ದು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಕಂಪ್ಲೀಟ್ ಡ್ರೈ ಆದಮೇಲೆ ನಾನು ರಂಗೋಲಿ ಹಾಕೋದು. ಅಷ್ಟೊತ್ತಿಗೆ ಇನ್ನೊಂದು ಕೆಲಸ ಕೂಡ ಆಗುತ್ತೆ ಅಂತ ಮನೆಯೆಲ್ಲ ಕಂಪ್ಲೀಟಾಗಿ ಗುಡಿಸ್ಕೊತಾ ಇದ್ದೀನಿ. ಸೊ ನಾನು ಮನೆ ಗುಡಿಸ್ಬೇಕಾದ್ರೆ ಈ ಡೋರ್ ಆಪೋಸಿಟಲ್ಲಿ ಏನಿದೆ ನೋಡಿ, ಆ ಲೇನ್ ಫಸ್ಟ್ ಗುಡಿಸ್ಕೊಂಡು ಬಿಡ್ತೀನಿ. ಆಮೇಲೆ ಆ ಕಡೆ ಸೋಫಾ ಕಡೆ ಎಲ್ಲ ಹೋಗಿ ಗುಡಿಸ್ತೀನಿ. ಯಾಕಂದರೆ ಇದು ದೊಡ್ಡದಾಗಿರೋದ್ರಿಂದ ಕಾಣಿಸೋದೇ ಇಲ್ಲ, ಪ್ಲಸ್ ಕಸ ಕೂಡ ಕಾಣಿಸೋದಿಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡಿದೆ ಎಲ್ಲಿಗೆ ಎಂಡ್ ಮಾಡಿದೆ ಅಂತ. ಸೊ ಆ ಲೈನ್ಸ್ ಏನಿರುತ್ತೆ ನೋಡಿ, ಆ ಲೈನ್ಸ್ನ ನಾನು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಇಟ್ಕೋತೀನಿ, ಇಲ್ಲಿ ತನಕ ಗುಡಿಸ್ದೆ ಅಂತ. ಇದು ಗ್ರೈನೈಟ್ ಆಗಿರೋದ್ರಿಂದ ಕಾಣಿಸೋದು ಇಲ್ಲ, ಸೊ ಹಾಗಾಗಿ ಆ ರೀತಿ ಮಾಡ್ಕೊಳ್ಳೋದು. ಇದಾದಮೇಲೆ ಈ ಕಡೆ ಸ್ಕ್ರೀನೆಲ್ಲ ತೆಗೆದು ಸೋಫಾನೆಲ್ಲ ಒದರ್ತಾ ಇದ್ದೀನಿ. ಸೊ ನನ್ನ ಎವ್ರಿ ಡೇ ರೊಟೀನ್ ಇದೇ ಇರುತ್ತೆ. ಡೈಲಿ ನಾನು ಮನೆ ಒರೆಸಲ್ಲ, ವಾರಕ್ಕೊಂದು ಮೂರು ಸತಿ ಆದರೂ ಮನೆ ಒರೆಸ್ತೀನಿ. ಅದರಲ್ಲಿ ಮಂಗಳವಾರ, ಶುಕ್ರವಾರ ಒರೆಸಿಲ್ಲ ಅಂದರೆ ಶನಿವಾರ ಒರೆಸ್ತೀನಿ, ಅಥವಾ ಎವ್ರಿ ಆಲ್ಟರ್ನೇಟಿವ್ ಡೇಸ್ ಆ ಥರ ಒರೆಸ್ತೀನಿ. ಸೊ ನನಗೆ ಹೇಗೆ ಕಂಫರ್ಟಬಲ್ ಅನಿಸುತ್ತೆ ನೋಡಿ, ಆ ರೀತಿ ಮಾಡ್ತೀನಿ. ಇವಾಗ ಕಸ ಎಲ್ಲ ಗುಡಿಸೋದಾಗಿದೆ. ಇವಾಗ ಹೊರಗಡೆ ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ. ಮೊದಲು ರಂಗೋಲಿ ವಿಡಿಯೋ ಎಲ್ಲ ತುಂಬ ಶೇರ್ ಮಾಡ್ತಾಯಿದ್ದೆ, ಈ ನಡುವೆನೇ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಎಲ್ಲದನ್ನು ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಆಗೋದಿಲ್ಲ, ಹಂಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನು ತುಂಬ ಬೆವರ್ತೀನಿ, ಅಷ್ಟರೊಳಗೇ ಎಷ್ಟು ಧಾರಾಕಾರವಾಗಿ ಬೆವರು ಸುರಿತಾ ಇತ್ತು. ಸೊ ಹಾಗೆ ವೈಪ್ ಮಾಡಿಕೊಂಡೆ, ಬಟ್ಟೆಲೆ ವೈಪ್ ಮಾಡಿಕೊಂಡು ಇವಾಗ ರಂಗೋಲಿನ ಹಾಕ್ತಾಯಿದ್ದೀನಿ. ಈ ರಂಗೋಲಿ ಬಂದುಬಿಟ್ಟು ಐದರಿಂದ ಮೂರು ರಂಗೋಲಿ, ತುಂಬ ಈಸಿ ಮತ್ತು ಬೇಗ ಹಾಕುವಂಥ ರಂಗೋಲಿ. ಇದನ್ನು ಆಲ್ರೆಡಿ ತುಂಬ ಸರಿ ಶೇರ್ ಮಾಡಿದ್ದೀನಿ, ಬಟ್ ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿ ಹಾಕಿದ್ದೀನಿ. ಸೊ ರಂಗೋಲಿ ಎಲ್ಲ ಚೆನ್ನಾಗಿ ಹಾಕಿದರೆ ಮನೆ ಮುಂದೆ ತುಂಬ ಚೆನ್ನಾಗಿರುತ್ತೆ, ಪ್ಲಸ್ ಪಾಸಿಟಿವ್ ವೈಬ್ಸ್ ಕೂಡ ಕೊಡುತ್ತೆ. ಹಂಗಾಗಿ ನಾನು ದಿನ ಒಂದು ಸಣ್ಣ ರಂಗೋಲಿ ಆದರೂ ಹಾಕಬೇಕು, ಇಲ್ಲಾಂದರೆ ಸಮಾಧಾನ ಇರೋದಿಲ್ಲ. ಹಾಗಾಗಿ ಡೈಲಿ ಒಂದು ರಂಗೋಲಿ ಅಂತೂ ಖಂಡಿತ ಹಾಕೇ ಹಾಕ್ತೀನಿ. ನೀವು ಹೀಗೆನಾ, ನೀವು ಹೀಗೆ ಅಂದರೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದೇನೆಂದರೆ ಡೈಲಿ ಒಂದು ಸಣ್ಣ ರಂಗೋಲಿ ಆದರೂ ಹಾಕಿ, ಯಾಕಂದರೆ ನಮಗೆ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ರಂಗೋಲಿ ಎಲ್ಲ. ಮೊದಲೆಲ್ಲ ರಂಗೋಲಿ ಏನಕ್ಕೆ ಹಾಕ್ತಾಯಿದ್ರು, ಯಾವುದ್ರಲ್ಲಿ ಹಾಕ್ತಾಯಿದ್ರು ಅಂದರೆ ಅಕ್ಕಿ ಹಿಟ್ಟಲ್ಲಿ ಹಾಕೋರು. ಅಕ್ಕಿ ಹಿಟ್ಟಲ್ಲಿ ಏನಕ್ಕೆ ಹಾಕೋರು ಅಂದರೆ ಈ ಇರುವೆ ನೊಣ ಎಲ್ಲ ಬರುತ್ತಲ್ಲ, ಅದಕ್ಕೆ ಊಟ ಆಗಲಿ ಅಂದ್ಬಿಟ್ಟೆ ರಂಗೋಲಿ ಹಾಕ್ತಾ ಇದ್ದಿದ್ದು. ಸೊ ಇವಾಗ ಎಲ್ಲ ಟೈಲ್ಸು, ಗ್ರೈನೆಟ್ಟು, ಸಿಮೆಂಟು ಎಲ್ಲ ಇರೋದ್ರಿಂದ ನಾವು ಏನು ಮಾಡೋಕ್ಕಾಗಲ್ಲ. ಮೊದಲೆಲ್ಲ ಮಣ್ಣಿನ ನೆಲ ಇರ್ತಾಯಿತ್ತಲ್ಲ, ಅದಕ್ಕೆ ಸಗಣಿ ಎಲ್ಲ ಸಾರಿಸ್ಬಿಟ್ಟು ಅದ್ರ ಮೇಲೆ ರಂಗೋಲಿ ಹಾಕ್ತಾಯಿದ್ವಿ. ನಾವು ಚಿಕ್ಕವರಿದ್ದಾಗೆಲ್ಲ ಹಾಗೆ ಮಾಡ್ತಾಯಿದ್ದಿದ್ದು. ಬಟ್ ಇವಾಗೆಲ್ಲ ಎಲ್ಲ ಅಪ್ಡೇಟ್ ಆಗಿಬಿಟ್ಟಿದೆ. ಸೊ ಪರವಾಗಿಲ್ಲ, ಅವಾಗ ಒಂಥರ ಆಯಿತು, ಇವಾಗ ಒಂಥರ ಇದೆ. ಸೊ ನಾನೇನು ಹೇಳ್ತೀನಿ ಅಂದರೆ, ನಿಮಗೆ ರಂಗೋಲಿ ಕೆಲವ್ರಿಗೆಲ್ಲ ಬರೋದಿಲ್ಲ ಹಾಕೋದಕ್ಕೆ, ನಿಮಗೆ ಹೇಗೆ ಬರುತ್ತೋ ನೋಡಿ, ಅಟ್ಲೀಸ್ಟ್ ಒಂದು ಸ್ಟಾರ್ ರಂಗೋಲಿ ಆದರೂ ಹಾಕಿ ಮನೆ ಮುಂದೆ, ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಪೇಂಟ್ ಮಾಡಿ ಬಿಟ್ಬಿಡ್ತಾರೆ ಮನೆ ಮುಂದೆ, ಹಾಗೆ ಹೊಸಲಿಗೂ ಪೇಂಟ್ ಮಾಡಿಬಿಡ್ತಾರೆ. ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಡೈಲಿ ಈ ಥರ ಕ್ಲೀನ್ ಮಾಡಿಬಿಟ್ಟು ಈ ಥರ ಒಂದು ಸಣ್ಣದಾದ ಒಂದು ರಂಗೋಲಿ ಹಾಕಿದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮನಸ್ಸಿಗೂ ತೃಪ್ತಿ ಅಂತ ಅನಿಸುತ್ತೆ. ಇದು ನನ್ನ ಸಜೆಷನ್. ಇವಾಗೇನು ಯೂಟ್ಯೂಬಲ್ಲಿ ಹಾಕಿದರೆ ಎಷ್ಟು ರೀತಿಯಾದ ರಂಗೋಲಿ ಬೇಕಾದರೂ ಸಿಗುತ್ತೆ ನಿಮಗೆ. ಸೊ ಅದರಲ್ಲಿ ಯಾವುದೋ ಸಣ್ಣ ರಂಗೋಲಿ ಹುಡುಕೊಳ್ಳಿ, ಹಾಕಿ. ಸೊ ಖುಷಿ ಖುಷಿಯಾಗಿರಿ. ಸೊ ಫೈನಲಾಗಿ ರಂಗೋಲಿ ನೋಡಿ ಈ ಥರ ಇದೆ. ನನಗೆ ಕೂಡ ಅಷ್ಟೇ ರಂಗೋಲಿ ಕಂಪ್ಲೀಟ್ ಆದಮೇಲೆ ಒಂಥರ ಖುಷಿ ಆಗುತ್ತೆ. ಸೊ ಇನ್ನೂ ಏನೋ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತು. ಸೊ ಹಂಗಾಗಿ ಇದು ಕೂಡ ಫಿಲ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನಗೆ ರಂಗೋಲಿ ನೋಡೋಕ್ಕೆ ಕಲರ್ಫುಲ್ಲಾಗಿರಬೇಕು, ಆವಾಗ ಒಂಥರ ಖುಷಿ. ಅದನ್ನೇ ನೋಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂಡ ನಿಂತ್ಕೋತೀನಿ, ಆ ಥರ ಎಲ್ಲ ಮಾಡ್ತೀನಿ ನಾನು. ನಮ್ಮ ಯಜಮಾನ್ರನ್ನ ಕೂಡ ಕೇಳ್ತೀನಿ, ರಂಗೋಲಿ ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿದೆ ಅಲ್ವಾ ಅಂತ ಕೇಳ್ತೀನಿ. ನಮ್ಮ ಯಜಮಾನ್ರು ಬೈತಾರೆ, ಎಷ್ಟು ಸತಿ ಕೇಳ್ತೀಯ ರಂಗೋಲಿ ಚೆನ್ನಾಗಿ ತಾನೇ ಹಾಕ್ತೀಯ, ತಿರ್ಗಾ ತಿರ್ಗಾ ಏನಕ್ಕೆ ಕೇಳ್ತೀಯ ಅಂತೆಲ್ಲ ಹೇಳ್ತಾರೆ. ಫೈನಲಿ ರಂಗೋಲಿ ಆದಮೇಲೆ ಹೊರ ಒಳಗಡೆ ಬಂದು ಸ್ವಲ್ಪ ಮನೆ ಒರೆಸ್ಬಿಡೋಣ ಅಂತ ಮನೆ ಒರೆಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಮನೆಗೆ ಬಂದು ಹೊಸದ್ರಲ್ಲಿ ನಾನು ಮಾಪ್ ಯೂಸ್ ಮಾಡ್ತಾ ಇರಲಿಲ್ಲ, ಬಟ್ಟೆ ತೊಗೊಂಡು ನೆಲ ಒರೆಸ್ತಾ ಇದ್ದೆ. ಒಂದು ನಮ್ಮ ಮೂರು ದಿವಸ ನಾಲ್ಕು ದಿವಸ ಏನೋ ಒರೆಸ್ದೆ, ಆಮೇಲೆ ಸಾಕಾಯಿತು, ಆಮೇಲೆ ಬೇಡ ಅಂತ ಅನ್ನಿಸ್ಬಿಟ್ಟು ಒರೆಸಿಲ್ಲ. ಯಾಕಂದರೆ ಒರ್ಸೋಕ್ಕೇನು ಬೇಜಾರಿಲ್ಲ, ಆದರೆ ತುಂಬ ಟಯರ್ಡ್ ಆಗಿಬಿಡುತ್ತೆ. ಮಿಕ್ಕಿದ ಕೆಲಸ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಮಾಡೋದು ಆವಾಗೇ ಬಿಟ್ಬಿಟ್ಟೆ, ಇವಾಗೆಲ್ಲ. ಸೊ ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾಯಿಲ್ಲ, ಬ್ರೇಕ್ಫಾಸ್ಟ್ ಬದಲು ಬ್ರೌನ್ ಬ್ರೆಡ್ಡು, ಟೀ, ನಮ್ಮ ಯಜಮಾನ್ರಿಗೆ ಟೀ, ನಮಗೆಲ್ಲ ಕಾಫಿ, ಯಶಿಗೆ ಬೂಸ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನಕ್ಕೆ ಬ್ರೇಕ್ಫಾಸ್ಟ್ ಮಾಡ್ತಾಯಿಲ್ಲ ಅಂದರೆ ಸ್ವಲ್ಪ ಹೊರಗಡೆ ದೇವಸ್ಥಾನಕ್ಕೆ ಹೋಗಬೇಕು. ಈ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಕೂತಿದ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಜಸ್ಟು ನಮಗೆ ಎರಡೆರಡು ಸ್ಲೈಸ್ ಬ್ರೌನ್ ಬ್ರೆಡ್ ಆದರೆ ಸಾಕು ಅಂದ್ಬಿಟ್ಟು ಅದನ್ನು ಮಾಡ್ತಾಯಿದ್ದೀನಿ. ಬ್ರೌನ್ ಬ್ರೆಡ್ಡು ಈ ಥರ ಟೋಸ್ಟ್ ಮಾಡಿಬಿಟ್ಟು ನೀವು ಫಿಲ್ಲಿಂಗ್ಸ್ ಕೂಡ ಹಾಕೋಬೋದು. ಪನ್ನೀರು, ಈರುಳ್ಳಿ, ಸೌತೆಕಾಯಿ ಮತ್ತು ಮಯೋನೀಸ್ ಎಲ್ಲ ಹಾಕ್ಬಿಟ್ಟು ಫಿಲ್ ಮಾಡಿಬಿಟ್ಟು ತವಾ ಮೇಲೆ ಗ್ರಿಲ್ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ನೆಕ್ಸ್ಟ್ ಟೈಮ್ ಬ್ರೇಕ್ಫಾಸ್ಟ್ ಮಾಡ್ತೀನಲ್ಲ ಆವಾಗ ತೋರಿಸ್ತೀನಿ. ಇವಾಗ ಅರ್ಜೆಂಟಲ್ಲಿ ಜಸ್ಟು ಫ್ರೈ ಮಾತ್ರ ಮಾಡ್ತಾಯಿದ್ದೀನಿ. ಸೊ ಈ ಕಡೆ ಕಾಫಿ ಕೂಡ ಮಾಡ್ತಾಯಿದ್ದೀನಿ. ಈ ಕಡೆ ಟೀ ರೆಡಿ ಆಗಿದೆ ನಮ್ಮ ಯಜಮಾನ್ರಿಗೆ. ಅದಕ್ಕೆ ಬೆಲ್ಲ ಹಾಕೋದು ಮರ್ತೋಗ್ಬಿಟ್ಟಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ನಾವು ತುಂಬ ರೇರು ಬೆಳಗ್ಗೆ ಹೊತ್ತು ಕಾಫಿ ಈ ಥರ ಕಾಫಿ ಅಥವಾ ಟೀ ಈ ಥರ ಬೆಳಗ್ಗೆನೇ ತೊಗೊಳ್ಳೋದು. ಅಂದರೆ first thing in the morning coffee ಅಥವಾ ಟೀ ತೊಗೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ದೀನಿ. ನಮ್ಮ ಯಜಮಾನ್ರಿಗೂ ಕೊಡಲ್ಲ, ಅವ್ರು ಕೇಳ್ತಾ ಇರ್ತಾರೆ ಟೀ ಕೊಡು ಟೀ ಕೊಡು ಅಂತ, ಆದರೂ ನಾನು ಕೊಡಲ್ಲ, ಅದು ಒಳ್ಳೆಯದಲ್ಲ ಹೆಲ್ತಿಗೆ. ಹಾಗಾಗಿ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ ಬೇಡ, ಜೊತೆಗೆ ಬ್ರೌನ್ ಬ್ರೆಡ್ ಇದೆ ಅಂದ್ಬಿಟ್ಟು ಸೊ ಕಾಫಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಥವಾ ಟೀ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಸರ್ವ್ ಮಾಡ್ತಾಯಿದ್ದೀನಿ. ಅವ್ರ ಅವ್ರಿಗೂ ಅಷ್ಟೇ, ನಮ್ಮ ಯಶಿಗೂ ಅದೇ ಮಾಡಿಕೊಟ್ಟೆ. ನಮ್ಮ ಯಜಮಾನ್ರಿಗೆ ಆಯಿಲ್ ಹಾಕ್ಬಿಟ್ಟು ಮಾಡಿದೆ. ಸೊ ಅವ್ರು ಗೀ ಹಾಕಿದರೆ ತಿನ್ನೋದಿಲ್ಲ ಅಂದ್ಬಿಟ್ಟು ನಾನಿಲ್ಲಿ ಗೀ ಹಾಕ್ಬಿಟ್ಟು ನನಗೆ, ಯಶಿಗೆ, ನಮ್ಮ ಅಕ್ಕಗೆಲ್ಲ ಬ್ರೌನ್ ಬ್ರೆಡ್ನ ಮಾಡ್ತಾಯಿದ್ದೀನಿ. ಎರಡೆರಡು ಸ್ಲೈಸ್ ತಿಂದರೂ ಸಾಕು, ಇದೇನು ಹಸುವುದಿಲ್ಲ. ಸೊ ನೀವು ಯಾರಾದ್ರು ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ಸ್ ಫಿಲ್ಲಿಂಗ್ಸ್ ಒಟ್ಟಿಗೆ ಎಲ್ಲ ಮಾಡಿ ತೋರಿಸ್ತೀನಿ. ತುಂಬ ಹೆಲ್ದಿ. ಸೊ ಪನ್ನೀರು, ಟೋಫು ಎಲ್ಲ ಹಾಕಿ ಮಾಡಿದರೆ ಪ್ರೋಟೀನ್ ರಿಚ್ ಸ್ಯಾಂಡ್ವಿಚ್ ಕೂಡ ಆಗುತ್ತೆ. ಅಥವಾ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಮಾಡಿಕೊಡಿ, ಅದು ಕೂಡ ಚೆನ್ನಾಗಿರುತ್ತೆ. ಫೈನಲಾಗಿ ಬ್ರೆಡ್ ಟೋಸ್ಟ್ ಎಲ್ಲ ಮಾಡಾಗಿದೆ. ಇವಾಗ ಕಾಫಿನ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಕಾಫಿ ಮತ್ತು ಬ್ರೌನ್ ಬ್ರೆಡ್ ತಿಂತೀನಿ.
ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.